ವರ ನೋಡಿ ಸಾಕಾಯ್ತು, ಮೋಟರ್ಗೆ ಖರ್ಚಾಯ್ತು.
ಈ ಕಾರ್ಯಕ್ರಮದ ಮೂಲ ಘಟ್ಟವಾದಂತಹ ಮಲೆನಾಡ ಕನ್ನಡಿಗ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೆ. ನಮ್ಮ ಈ ವರ್ಷದ ಮಲೆನಾಡ ಕನ್ನಡಿಗ ಯೂಟ್ಯೂಬ್ ಚಾನೆಲ್ ವತಿಯಿಂದ ಆಯೋಜಿಸಲ್ಪಟ್ಟಂತಹ ಈ ವರ್ಷದ ಮಲೆನಾಡ ಕನ್ನಡಿಗ ಪ್ರಶಸ್ತಿಗೆ ಭಾಜನರಾದಂತಹ ಕುಮಾರಸ್ವಾಮಿ ಗೌಡರು ಈ ವೇದಿಕೆ ಮೇಲೆ ಬರಬೇಕು. ಅವರಿಗೆ ನಮ್ಮ ಆನಂದಪುರದ ಸಾಮಾಜಿಕ ಕಳಕಳಿ ಉಳ್ಳಂತಹ ರಾಯಲ್ ಕ್ಲಬ್ ವತಿಯಿಂದ ನಮ್ಮ ಈ ಕಾರ್ಯಕ್ರಮ, ನಮ್ಮ ಆನಂದಪುರದಲ್ಲಿ ಒಂದು ಸಮಾಜಮುಖಿ ಕೆಲಸ ಮಾಡುವಂತ ರಾಯಲ್ ಕ್ಲಬ್. ಈ ರಾಯಲ್ ಕ್ಲಬ್ ಅಲ್ಲಿ ವಿಶೇಷ ಒಂದು ಗುಣ ಇದೆ. ಎಲ್ಲಾ ಸಮಾನ ಮನಸ್ಕರು ಮತ್ತು ಎಲ್ಲಾ ಜಾತಿ ಪಂಥ ಭೇದ ಭಾವ ಮರೆತು ಎಲ್ಲಾ ಧರ್ಮದವರು. ಇದರಲ್ಲಿ ವಿಶೇಷವಾಗಿ ಒಂದು ರಾಯಲ್ ಕ್ಲಬ್ ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ರಾಯಲ್ ಅಂತ ಹೇಳಿದ್ರೆ ನೋಡೋರಿಗೆ ಏನ್ ಅನ್ಸುತ್ತೆ, ತುಂಬಾ ಹೈಫೈ ಸಂಘ ಸಂಸ್ಥೆ ಅಂತ ಅನಿಸ್ಬೋದು. ಆದ್ರೆ ಈ ಸಂಘ ಸಂಸ್ಥೆಯ ರಾಯಲ್ ಹೆಸರ ಅರ್ಥ ಇದೆ. ರಾ ಅಂತ ಹೇಳಿದ್ರೆ ರಾಮ ಅಂತ ಹೇಳಿ ನಾವು ತೆಗೆದುಕೊಂಡಿದ್ದೇವೆ. ಯಾ ಅಂತ ಹೇಳಿದ್ರೆ ಯೇಸು ಅಂತ ಹೇಳಿ ತಗೊಂಡಿದ್ದೇವೆ. ಲಾ ಅಂತ ಹೇಳಿದ್ರೆ ಲಾ ಇಲ್ಲ ಇಲ್ಲಲ್ಲ ಅಂದ್ರೆ ಅಲ್ಲ ಅಂತ ತಗೊಂಡಿದ್ದೇವೆ. ಈ ಮೂರು ಧರ್ಮದ ಜನರು, ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು ಸೇರಿ ಒಂದು ಸಮಾಜಮುಖಿ ಕೆಲಸ, ವರ್ಷದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ, ಬಸ್ ಸ್ಟ್ಯಾಂಡ್ ಸ್ವಚ್ಛತೆ, ಕೆರೆ ಸ್ವಚ್ಛತೆ, ಮತ್ತೆ ಕೊರೋನಾ ಕಾಲಘಟ್ಟದಲ್ಲಿ ಪ್ಯಾಕೇಜ್ ಕೊಟ್ಟಂತ ಕಾರ್ಯಕ್ರಮ ಆಗ್ಲಿ, ಬಹಳಷ್ಟು ಹೇಳಕ್ ಹೋದ್ರೆ ತುಂಬಾ ದೊಡ್ಡ ಲಿಸ್ಟ್ ಇದೆ. ಈ ಸಂದರ್ಭದಲ್ಲಿ ಆ ಹೆಸರು ಪ್ರಚಾರ ಮಾಡ್ದಂಗೆ ಆಗತ್ತೆ. ಆದ್ರೆ ಒಂದು ಕ್ಲಬ್ ಈ ವೇದಿಕೆ ಕರಿತಾ ಇದೀವಿ ಅಂತ ಹೇಳಿದ್ರೆ ಅದ್ರ ಹಿನ್ನೆಲೆ ಜನರಿಗೆ ಗೊತ್ತಿರ್ಬೇಕಾಗತ್ತೆ. ಈ ಒಂದು ಕ್ಲಬ್ನ ಗೌರವಾಧ್ಯಕ್ಷರಾದ ಪೆಟ್ರಿಕ್ ಬಾಬಣ್ಣ ಸಹ ಇದ್ದಾರೆ, ಉಪಾಧ್ಯಕ್ಷರಾದ ಶಾರದಾ ಮೇಡಮ್ ಅವರಿದ್ದಾರೆ, ಮತ್ತೆ ನಮ್ಮ ಸರಿಗಮಪ ಖ್ಯಾತಿಯ ನಮ್ಮ ತೋಂಬ್ರಿ ನಾಗರಾಜ್ ಅವರು ಸಹ ಇದ್ದಾರೆ, ಮತ್ತೆ ಈಗ ಇದು ಡೈರೆಕ್ಟರ್ ಆದಂತ ರಂಗನಾಥ್ ಅವರು ಇದ್ದಾರೆ, ಮತ್ತೆ ನಾನು ಸಹ ಪ್ರಧಾನ ಕಾರ್ಯದರ್ಶಿ. ಈ ಒಂದು ಕ್ಲಬ್ ವತಿಯಿಂದ ನಾವು ಮಲೆನಾಡ ಕನ್ನಡಿಗ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ನಾನು ಗೌರವದ ಉಪಾಧ್ಯಕ್ಷರು ಮತ್ತೆ ಗೌರವಾಧ್ಯಕ್ಷರು ಮತ್ತೆ ಎಲ್ಲರೂ ಕ್ಲಬ್ನ ಪದಾಧಿಕಾರಿಗಳು ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಕುಮಾರ್ ಗೌಡರು ವೇದಿಕೆಗೆ ಆಸೀನರಾಗಬೇಕು.
ಸರಿ.
ಶಾರದಮ್ಮ ಹಿಡೀರಿ. ವರನಾರ ಬರಲಿಲ್ಲ, ಮಗಳಿಗೆ ಮದುವಿಲ್ಲ, ಲಕತೇನ ಬರಲಿಲ್ಲ, ಮಗಳಿಗೆ ಮದುವಿಲ್ಲ,
ಕಟಿತೈತಿ ಮನದೊಳಗೆ ಹಗಲೆಲ್ಲ. ತುಂಬೈತಿ 18 ಈಗೊಳ್ಳ ಹರಿಬಾಲೆ, ನನ್ನ ಮಗಳ ಉಳುದಾಳ ಮದುವೆಗೆ, ನನ್ನ ಮಗಳು ಉಳುದಾಳ ಮದುವೆಗೆ. ವರ ನೋಡಿ ಸಾಕಾಯ್ತು ಮೋಟರ್ಗೆ ಖರ್ಚಾಯ್ತು, ವರ ನೋಡಿ ಸಾಕಾಯ್ತು ಮೋಟರ್ಗೆ ಖರ್ಚಾಯ್ತು, ಹತ್ತಲ್ಲ ನೂರಲ್ಲ ಮುನ್ನೂರು, ಕೂಳಿಲ್ಲ ನೀರಿಲ್ಲ ಯಾಳಕ ನಿದ್ದಿಲ್ಲ, ಹಿರಿಯಣ್ಣ ತಿರುತ್ತಾನ ಊರೂರು, ದೊಡ್ಡಣ್ಣ ತಿರುತ್ತಾನ ಊರೂರು. ಕೆಲಸಲ್ಲ ಬದುಕಲ್ಲ ಖಾಲಿ ತಿರುಗುವರೆಲ್ಲ ಕಂಡಂಗೆ ಕೆಳತಾರ ವರದಕ್ಷಿಣೆ, ಕೊಟ್ಟಗಂಟು ಕೊಡೋರಲ್ಲ ತುಂಡು ಬೀಡಿ ಶೇಯವರೆಲ್ಲ ಕಂಡಂಗೆ ಕೆಳತಾರ ವರದಕ್ಷಿಣೆ. ಹುಡುಗಿ ನೋಡರ ಮೊದಲ ಮುಂಚೆ ರೊಕ್ಕದ ಮಾತ, ಕೊಡಲಾಕ ನಮಗಿಲ್ಲ ಬಂಗಾರ ಕಣೆ, ಕೊಡಲಾಕ ನಮಗಿಲ್ಲ ಬಂಗಾರ ಕಣೆ. ಕುರುಡೆಲ್ಲ ಕುಂಟೆಲ್ಲ ಗೊಂಬೆಯಂತ ಮಗಳು, ಕುರುಡೆಲ್ಲ ಕುಂಟೆಲ್ಲ ಗೊಂಬೆಯಂತ ಮಗಳು, ಎಲ್ಲೋ ಕಂಕಣ ಬಲ ಬರಲಿಲ್ಲ, ಬೆರಳಿಟ್ಟ ತೋರಿಸಿದಂಗೆ ಒಳ್ಳೆ ಗುಣವಂತಿ, ತಾನಾಯ್ತು ತನಗದ್ದಿ ಮನೆಯಾಯ್ತು, ತಾನಾಯ್ತು ತನಗದ್ದಿ ಮನೆಯಾಯ್ತು. ಮದುವೆಯಾದ ಗೆಳತೇರ ಹಗಲೆಲ್ಲ ಕೆಳತಾರ, ಗೌರಿ ಹೋಳಿಗೆ ಎಂದು ಹಾಕಾಕಿ, ಕೂಸೇನ ತಿಳಿದೀತು ಅದಕ್ಕೇನ ಹೊಳೆದೀತು, ನನ್ನ ಮುಖ ನೋಡತಾಳ ಉಸಿರಾಕಿ, ನನ್ನ ಮುಖ ನೋಡತಾಳ ಉಸಿರಾಕಿ. ಬೇರೆ ಮಕ್ಕಳ ಹಾಗೆ ಅಲ್ಲಮ್ಮ ನನ್ನ ಮಗಳು, ಮಂದಿ ಮಕ್ಕಳ ಹಾಗೆ ಅಲ್ಲಮ್ಮ ನನ್ನ ಮಗಳು, ಬಂದಿಲ್ಲ ಯಾರಿಂದ ಯಾವ ಮಾತ, ಬೆರಳಿಟ್ಟೆ ತೋರಿಸಿದಂಗೆ ಒಳ್ಳೆ ಗುಣವಂತಿ, ತಾನಾಯ್ತು ತನಗದ್ದೆ ಮನೆಯಾಯ್ತು, ತಾನಾಯ್ತು ತನಗದ್ದೆ ಮನೆಯಾಯ್ತು. ಊರೆಲ್ಲ ತಿರುತೀರಿ ತಿರುಗೋ ಹುಡುಗುವರೆಲ್ಲ ಮನೆ ಮುಂದೆ ಸುಳಿತಾವ ಸೀಳಾಕಿ, ತಾಕೀತು ಮಾಡಿದರು ಚೀಮಾರಿ ಹಾಕಿದರು, ಕಿಸಿ ಕಿಸಿ ನಗತಾವ ಇಲ್ಲ ನಾಚಿಕಿ, ಕಿಸಿ ಕಿಸಿ ನಗತಾವ ಇಲ್ಲ ನಾಚಿಕಿ. ವರನಾರ ಬರಲಿಲ್ಲ ಮಗಳಿಗೆ ಮದುವಿಲ್ಲ, ಒಕತನ ಬರಲಿಲ್ಲ ಮಗಳಿಗೆ ಮದುವಿಲ್ಲ, ಕಟಿತೈತಿ ಮನದೊಳಗೆ ಹಗಲೆಲ್ಲ, ತುಂಬೈತಿ 18 ಈಗೊಳ್ಳ ಹರಿಬಾಲೆ, ನನ್ನ ಮಗಳು ಉಳುದಾಳ ಮದುವೆಗೆ, ನನ್ನ ಮಗಳು ಉಳುದಾಳ ಮದುವೆಗೆ, ನನ್ನ ಮಗಳ ಉಳುದಾಳ ಮದುವೆಗೆ.
ನಾವೇನ ವರದಕ್ಷಿಣೆ ಕೇಳೋರಲ್ಲ, ನೀವೇನೋ ಸಾಲ ಮಾಡಿ ಕೊಡಬೇಕಿಲ್ಲ. ಅಣ್ಣ, ನಾವೇನ ವರದಕ್ಷಿಣೆ ಕೇಳೋರಲ್ಲ, ನೀವೇನೋ ಸಾಲ ಮಾಡಿ ಕೊಡಬೇಕಿಲ್ಲ. ಇದ್ದಿದ್ರಾಗ ಸಾಕವರ ಉಪಚಾರಲ್ಲ, ಏ ಇದ್ದಿದ್ರಾಗ ಸಾಕವರ ಉಪಚಾರಲ್ಲ. ಹೆಚ್ಚು ಕಡಿಮೆ ಆದ್ರೆ ನಾಳೆ ನೋಡ್ಕೊಳ್ಳೋಣಲ್ಲ, ಹೆಚ್ಚು ಕಡಿಮೆ ಆದ್ರೆ ನಾಳೆ ನೋಡ್ಕೊಳ್ಳೋಣಲ್ಲ. ಗಂಡಿಗಂತೂ ಬಟ್ಟೆ ನೀವು ಕೊಡ್ಲೇಬೇಕಲ್ಲ, ಗಂಡಿಗಂತೂ ಬಟ್ಟೆ ನೀವು ಕೊಡ್ಲೇಬೇಕಲ್ಲ. ವಾತು ಉಂಗ್ರ ಚೈನ ಸರ ಮಾಮೂಲಿ ಎಲ್ಲ, ವಾತು ಉಂಗ್ರ ಚೈನ ಸರ ಮಾಮೂಲಿ ಎಲ್ಲ. ವರದಕ್ಷಿಣೆ ಅಂತ ನಾವು ಕೇಳೋರಲ್ಲ, ವರದಕ್ಷಿಣೆ ಅಂತ ನಾವು ಕೇಳೋರಲ್ಲ. ಮದುವೆ ಖರ್ಚ ನೋಡ್ಕೊಂಡ್ಬಿಡ್ರಿ ಮತ್ತೇನಿಲ್ಲ, ಮದುವೆ ಖರ್ಚ ನೋಡ್ಕೊಂಡ್ಬಿಡ್ರಿ ಮತ್ತೇನಿಲ್ಲ. ಹಬ್ಬಕ್ಕೆ ನಿಮ್ಮ ಮಗಳಿಗೆ ಕರ್ಕೊಂಡ್ ಬರ್ಲೇಬೇಕಲ್ಲ, ಹಬ್ಬಕ್ಕೆ ನಿಮ್ಮ ಮಗಳಿಗೆ ಕರ್ಕೊಂಡ್ ಬರ್ಲೇಬೇಕಲ್ಲ. ನಿಮ್ಮ ಮಗಳಿಗೊಂದು ಬೈಕ್ ಕೊಡ್ಸ್ರೆ ನಮಗೇನಲ್ಲ, ನಿಮ್ಮ ಮಗಳಿಗೊಂದು ಸ್ಕೂಟಿ ಕೊಡ್ಸ್ರೆ ನಮಗೇನಲ್ಲ. ಪೆಟ್ರೋಲ್ ಗಿಟ್ರು ಅಂತ ನಾವು ಕೇಳೋರಲ್ಲ, ಆ ಪೆಟ್ರೋಲ್ ಗಿಟ್ರು ಅಂತ ನಾವು ಕೇಳೋರಲ್ಲ. ಇಲ್ಲೇ ಸಣ್ಣದೊಂದ ಪೆಟ್ರೋಲ್ ಬಂಕ್ ಕರ್ಸಿ ಕೊಡ್ರಿ ಕೆಲಸ ನಮಗೆಲ್ಲ. ನಾವೇನು ವರದಕ್ಷಿಣೆ ಕೇಳೋರಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. ಅಣ್ಣ, ನಾವೇನು ವರದಕ್ಷಿಣೆ ಕೇಳೋರಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. ಹಳ್ಳಿ ಊರಾಗ ಬದುಕೋ ಜನ ನಾವೇನಲ್ಲ, ಹಳ್ಳಿ ಊರಾಗ ಬದುಕೋ ಜನ ನಾವೇನಲ್ಲ. ಪೇಟೆ ಊರಾಗ ನಮ್ಮ ಮನೆ ಮಾಡ್ಲೇ ಇಲ್ವಲ್ಲ. ನಿಮ್ಮ ಮಗಳಿಗೊಂದು ಸೈಟ್ ಕೊಡ್ಸ್ರೆ ನಮಗೇನಲ್ಲ, ನಿಮ್ಮ ಮಗಳಿಗೊಂದು ಸೈಟ್ ಕೊಡ್ಸ್ರೆ ನಮಗೇನಲ್ಲ. ಮನಿ ಕಟ್ಟಕ್ಕೆ 10 ಲಕ್ಷ ಚೆಕ್ ಕೊಡ್ರಿ ಕ್ಯಾಶ್ ಏನಲ್ಲ. ನಾವೇನು ವರದಕ್ಷಿಣೆ ಕೇಳೋರಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. ಅಣ್ಣ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. ಇವತ್ತಿನ ಕಾನೂನು ನಿಮಗೆ ಗೊತ್ತೇ ಆಯ್ತಲ್ಲ, ಇವತ್ತಿನ ಕಾನೂನು ನಿಮಗೆ ಗೊತ್ತೇ ಆಯ್ತಲ್ಲ. ನಿಮ್ಮ ಮನೆ ಆಸ್ತಿಗೆ ಮಗಳಿಗೆ ಪಾಲು ಇದ್ದೇ ಆಯ್ತಲ್ಲ. ನಿಮ್ಮಪ್ಪ ಮಾಡಿದ ಆಸ್ತಿ ನಾವು ಕೇಳೋರಲ್ಲ, ಹುಡುಗಿ ಅರ್ಧದ ಆಸ್ತಿಗೆ ಅರ್ಧ ಕೊಡ್ರಿ ಮತ್ತೇನಿಲ್ಲ. ನಾವೇನು ವರದಕ್ಷಿಣೆ ಕೇಳೋರಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. MA BA ಓದಿದ್ ನಾವು ಸುಮ್ಮನೇನಲ್ಲ, MA BA ಓದಿದ್ ನಾವು ಸುಮ್ಮನೇನಲ್ಲ. ಅಲ್ಲಿ BA pass ಮಾಡ ಖರ್ಚು ಇದ್ದೇ ಐತಲ್ಲ, ಅಲ್ಲಿ BA pass ಮಾಡ ಖರ್ಚು ಇದ್ದೇ ಐತಲ್ಲ. ಅಲ್ಲಿ ಆದ ಖರ್ಚಿನ ದುಡ್ಡಲ್ಲಿ ಅರ್ಧ ಕೊಡ್ರಿ ಮತ್ತೇನಿಲ್ಲ. ಇಲ್ಲಿ ತನಕ ಹೇಳಿದ್ರಾಗ ವರದಕ್ಷಿಣೆ ಅನ್ನೋ ಮಾತು ಬರ್ಲೇ ಇಲ್ವಲ್ಲ, ಇಲ್ಲಿ ವರದಕ್ಷಿಣೆ ಅನ್ನೋ ಮಾತು ಬರ್ಲೇ ಇಲ್ವಲ್ಲ. ನಾವೇನು ವರದಕ್ಷಿಣೆ ಕೇಳೋರಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ. ಅಣ್ಣ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ, ನೀವೇನು ಸಾಲ ಮಾಡಿ ಕೊಡಬೇಕಿಲ್ಲ.
ಧನ್ಯವಾದಗಳು. ರಾಯಲ್ಸ್ ಕ್ಲಬ್ ಅಧ್ಯಕ್ಷರು ನಮ್ಮ ಒಂದು ಅತಿಥಿ ಸತ್ಕಾರವನ್ನು ಸ್ವೀಕಾರ ಮಾಡಬೇಕು, ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತೀನಿ.
ಕರೆಕ್ಟ್ 1.5 ಗಂಟೆ ಊಟ ಕೊಡ್ತೀವಿ, ಚಪ್ಪಾಳೆ ಜೋರಾಗಿ ಬರಕ್ಕೆ ಏನು ತೊಂದರೆ ಇಲ್ಲ.
ಸರ್ ನಿಂತ್ಕೊಳ್ಳಿ ನೀವು, ಸರ್ ಬನ್ನಿ ಬನ್ನಿ.
ಮಲೆನಾಡು ಕನ್ನಡಿಗ ಚಾನೆಲ್ನ ಪ್ರಧಾನ ಕಾರ್ಯದರ್ಶಿಯವರು ಅವರು ವೇದಿಕೆಗೆ ಬರಬೇಕು. ನಮ್ಮ ಕುಟುಂಬ ಮತ್ತೆ ನಮ್ಮೂರ ಅಭಿನಂದನೆಯನ್ನ ಸ್ವೀಕಾರ ಮಾಡಬೇಕು ಅಂತ ವಿನಂತಿ ಮಾಡ್ಕೋತೀನಿ. ಐಶ್ವರ್ಯ ಎಲ್ಲ ಚಪ್ಪಾಳೆ ಬರಬೇಕು, ಎಲ್ಲರಿಂದ ಚಪ್ಪಾಳೆ ಬರಲಿ. ಈ ಕಾರ್ಯಕ್ರಮದ ಮುಖ್ಯ ಪ್ರೇರಣೆ ಇವರು. ಅಂದೊಂದು ದಿನ ಅನಿರೀಕ್ಷಿತವಾಗಿ ಭೇಟಿಯಾದ ನಾವು ಒಂದು ಮಾತಾಡಿರ್ತಕ್ಕಂಥ ಒಂದು ಒಳ್ಳೆ ಮುಹೂರ್ತದಲ್ಲಿ ಇದು ತುಂಬಾ ಸಂತೋಷದ ಕಾರ್ಯಕ್ರಮ. ಅಲ್ಲಿ ಮಕ್ಕಳನ್ನ ತಯಾರಿ ಮಾಡಲಿಕ್ಕೆ ಸಹ ಶಿಕ್ಷಕಿಯರು ತುಂಬಾ ಶ್ರಮ ಪಟ್ಟಿದ್ದಾರೆ. ಹಾಗೆ ಅಂಗನವಾಡಿ ಟೀಚರ್ ಆಗಿರ್ತಕ್ಕಂತಹ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರಕ್ಕೆ ನಾವು ನಮ್ಮ ಕುಟುಂಬ ನಮ್ಮ ಗ್ರಾಮದವರು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ, ನಾವು ದಯಮಾಡಿ ಈ ಒಂದು ಅಭಿನಂದನಾ ಸಮಾರಂಭದ ಸಂದರ್ಭದಲ್ಲಿ ಯಾರದ್ದಾದ್ರೂ ಹೆಸರನ್ನು ಬಿಟ್ಟಿದ್ದಿದ್ರೆ ದಯಮಾಡಿ ಕ್ಷಮಿಸಬೇಕು. ಚಂದ್ರಸಪ್ಪ ಬಂದು ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ತೀನಿ. ಆರಾಧ್ಯ ಮತ್ತು ಅಂಕಿತಾ ಇವರಿಂದ ಒಂದು ಹಾಡು.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿದು. ಹಕ್ಕ ಬುಕ್ಕರು ಆಳಿದರಿಲ್ಲಿ ಹರ್ಷದ ಮಳೆಯು ಎಲ್ಲೋ ಚಲ್ಲಿ ವಿಜಯದ ಕಹಳೆಯ ಓದಿದರು.
ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಗಂಡರ ಗಂಡ ವೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದೆ, ಗಂಡರ ಗಂಡ ವೀರ ಪ್ರಚಂಡ ಕೃಷ್ಣ ದೇವರಾಯ ಆಳಿದ ವೈಭವದಿ ಕಲಿಗಳ ನಾಡು ಕವಿಗಳ ಬೀಡು, ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತೋ ಹಂಪಿಯೋ ಆ ದಿನವೇ. ಕನ್ನಡ ಬಾವುಟ ಹಾರಿಸಿದ, ಮಧುರೆವರೆಗೂ ರಾಜ್ಯವ ಅರಳಿಸಿದ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಸಂಗೀತ ನಾಟ್ಯಗಳ ಸಂಗಮವಿಲ್ಲ, ಶಿಲ್ಪಕಲೆಗಳ ತಾಣವಿದೆ. ಸಂಗೀತ ನಾಟ್ಯಗಳ ಸಂಗಮವಿಲ್ಲ, ಶಿಲ್ಪಕಲೆಗಳ ತಾಣವಿದೆ. ಭುವನೇಶ್ವರಿಯ ತವರೂರಿದೆ, ಯತಿಗಳ ದಾಸರ ನೆಲೆನಾಡಿಲ್ಲ. ಪಾವನ ಮಣ್ಣಿದು ಹಂಪಿದು, ಯುಗಯುಗ ಭೂಮಿದು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಧನ್ಯವಾದಗಳು.
Thanks ಕೊಡು.
ಹೆಣ್ಮಕ್ಳಿಗೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ಕೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿಯ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗದಂದ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ಕೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದದಿಯ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗದಂದ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಅಲ್ಲ, ಹೋಗ್ಬಿಡ್ತಾನೆ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಅದು ಒಂದು ವಿಡಿಯೋ ನಮ್ಗೆ ಬೇಕು, ಬೇಗ ಬೇಗ.
ಹಲವನ್ನದ ಹಿರಿಮೆಯೇ, ಕುಲವನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ. ಹಲವನ್ನದ ಹಿರಿಮೆಯೇ, ಕುಲವನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ. ಈ ಮತ್ಸರ ಈ ಮತ್ಸರ ಮನದುದಾರ ಮಹಿಮೆ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತಂದೆತನ ಬೆಳಕಿನಲ್ಲಿ, ಸಹ್ಯಾದ್ರಿಯ ಲೋಹದ ತುಂಗದ ಮಿನುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗದಂಗ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಹೋಗಿ ಬೆನ್ನಾಗುತ್ತೆ ನಿಂದು ಹಿಂಗ್ ತಿರ್ಗಿ.
खानदान के मुकेश पूरे मरद बच्चे के बाइको बच्चे के।